ರಮೇಶ್ ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದ. ಅವನಿಗೆ ಚೈತನ್ಯ ಎಂಬ ಹತ್ತು ವರ್ಷದ ಮಗಳಿದ್ಲು. ಮಗಳನ್ನು ಪ್ರೀತಿಯಿಂದ ಚಿಟ್ಟೆ ಎಂದು ಕರೆಯುತ್ತಿದ್ದ. ಚಿಟ್ಟೆ ಈ ಭೂಮಿಗೆ ಕಾಲಿಡುವಾಗಲೇ ತನ್ನ ತಾಯಿನ ಕಳೆದುಕೊಂಡಿದ್ದಳು. ತಾಯಿಯ ಪ್ರೀತಿ ಕೊರತೆಯಾಗಬಾರದು ಎಂದು ರಮೇಶ್ ಅವಳನ್ನು ತುಂಬಾನೇ ಪ್ರೀತಿಯಿಂದ ಸಾಕಿದ್ದ. ಅವಳಿಗೆ ಜಡೆ ಕಟ್ಟುವುದರಿಂದ ಹಿಡಿದು ಊಟ ಮಾಡಿಸುವವರೆಗೆ ಎಲ್ಲಾನು ಅವನೇ ಮಾಡುತ್ತಿದ್ದ. ಪ್ರತಿದಿನ ಅವನು ಕೂಲಿ ಕೆಲಸಕ್ಕೆ ಹೋಗುವ ಮೊದಲು ಅವಳಿಗೆ ತಿನ್ನಲು ತಿಂಡಿ ಹಾಗೆ ಅನ್ನ ಸಾರು ಎಲ್ಲಾನು ರೆಡಿ ಮಾಡಿ ಇಡ್ತಾ ಇದ್ದ. ಚಿಟ್ಟೆ ನಾಲ್ಕನೇ ತರಗತಿಯಲ್ಲಿ ಕಲಿತಾ ಇದ್ಲು. ಕಲಿಕೆಯಲ್ಲಿ ತುಂಬಾ ಚೂಟಿ. ಕಲಿಕೆಯಲ್ಲಿ ತುಂಬಾ ಚೂಟಿ ಇದ್ದ ಹುಡುಗಿ ಮನೆ ಕೆಲಸದಲ್ಲಿ ಕೂಡ ಅಷ್ಟೇ ಪ್ರವೀಣೆಯಾಗಿದ್ಲು. ಶಾಲೆಯಿಂದ ಬಂದು ಮನೆ ಗುಡಿಸುವುದು, ಒರೆಸುವುದು, ತನ್ನ ಬಟ್ಟೆ ಒಗೆಯುವುದು ಎಲ್ಲಾನು ಮಾಡ್ತಾ ಇದ್ಲು. ರಮೇಶ್ ಮಗಳಿಗೆ ಕೆಲಸ ಮಾಡಲು ಬಿಡ್ತಾ ಇರಲಿಲ್ಲ. ಆದ್ರೂ ಚಿಟ್ಟೆ ತಂದೆಗೆ ಕಷ್ಟ ಆಗಬಾರದು ಎಂದು ಆ ವಯಸ್ಸಿನಲ್ಲೇ ಸಾಧ್ಯವಾದಷ್ಟು ತಂದೆಗೆ ಸಹಾಯ ಮಾಡ್ತಾ ಇದ್ಲು. ಒಂದಿನ ರಮೇಶ್ ಕೂಲಿ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ಅವನು ಬಿಲ್ಡಿಂಗ್ ಇಂದ ಕೆಳಗೆ ಬೀಳುತ್ತಾನೆ. ಬಿದ್ದ ರಭಸಕ್ಕೆ ಅವನು ತನ್ನ ಎರಡು ಕಾಲಿನ ಸ್ವಾಧೀನ ಕಳೆದುಕೊಳ್ಳುತ್ತಾನೆ. ಮನೆಗೆ ಆಸರೆಯಾಗಿದ್ದ ರಮೇಶ್ ಕಾಲು ಕಳೆದುಕೊಂಡು ಮೂಲೆ ಸೇರ್ತಾನೆ. ರಾಡ್ ನ ಸಹಾಯದಿಂದ ತನ್ನ ಕೆಲಸ ಮಾಡುತ್ತಿದ್ದ ಹೊರತು ಹೊರಗೆ ಹೋಗಿ ದುಡಿಯಲು ಅವನಿಂದ ಸಾಧ್ಯವಿರಲಿಲ್ಲ. ಪಾಪ ಚಿಟ್ಟೆ ತನ್ನ ತಂದೆಯ ಸೇವೆ ಮಾಡ್ತಾ ಇದ್ಲು. ತಂದೆ ಅಡುಗೆ ಮಾಡುತ್ತಿದ್ದಾಗ ಅಲ್ಪ ಸ್ವಲ್ಪ ಅಡುಗೆ ಮಾಡುವುದನ್ನು ಕಲಿತಿದ್ದಳು. ತಂದೆ ಅವಳಿಗೆ ಹೀಗೆ ಎಲ್ಲವನ್ನು ತಯಾರು ಮಾಡಿ ಕೆಲಸಕ್ಕೆ ಹೋಗ್ತಾ ಇದ್ರು. ಅದೇ ರೀತಿ ಈಗ ಚಿಟ್ಟೆ ಎಲ್ಲಾ ಕೆಲಸ ಮಾಡಿ ಅಡುಗೆ ಮಾಡಿಟ್ಟು ಶಾಲೆಗೆ ಹೋಗ್ತಾ ಇದ್ಲು. ಊರಿನವರು ಅಲ್ಪ ಸ್ವಲ್ಪ ಹಣದ ಸಹಾಯ ಮಾಡಿದ್ದರಿಂದ ಹೇಗೋ ಇಬ್ಬರ ಜೀವನ ಸಾಗುತ್ತಿತ್ತು. ದಿನ ಕಳೆದಂತೆ ಒಂದೊತ್ತಿನ ಊಟಕ್ಕೂ ಕಷ್ಟವಾಗುತ್ತಿತ್ತು. ಎರಡು ಹೊತ್ತು ನಾನು ತಿಂದರೆ ಅಪ್ಪನಿಗೆ ಏನು ಕೊಡುವುದು ಅಂತ ಅಂದುಕೊಂಡು ಆ ಪುಟ್ಟ ಹುಡುಗಿ ಒಂದು ಹೊತ್ತು ನೀರು ಕುಡಿದು ಮಲಗ್ತಾ ಇದ್ಲು. ಬರುತ್ತಾ ಬರುತ್ತಾ ಜೀವನ ತುಂಬಾನೇ ಕಷ್ಟ ಆಗುತ್ತೆ. ರಮೇಶ್ಗೆ ಕಣ್ಣೀರು ಹಾಕುವುದು ಬಿಟ್ಟರೆ ಅವನಿಂದ ಬೇರೆ ಏನು ಸಾಧ್ಯವಿರಲಿಲ್ಲ. ಆ ಹತ್ತು ವರ್ಷದ ಪುಟ್ಟ ಹುಡುಗಿ ಚಿಟ್ಟೆ ಅಪ್ಪನ ಬಳಿ ಹೋಗಿ, ಅಪ್ಪ ನೀನು ಏನು ಯೋಚನೆ ಮಾಡಬೇಡ, ನಾನು ನಿನ್ನನ್ನು ಸಾಕುತ್ತೇನೆ ಎಂದಾಗ ರಮೇಶನಿಗೆ ಕಣ್ಣೀರು ತಡೆಯಲಿಲ್ಲ. ಬೇರೆ ದಾರಿ ಕಾಣದೆ ಚಿಟ್ಟೆ ಕೆಲಸ ಕೆಲಸ ಹುಡುಕುತ್ತಾ ಊರೆಲ್ಲ ಸುತ್ತುತ್ತಾಳೆ. ಎಲ್ಲಿ ಹೋಗಿ ಕೆಲಸ ಕೇಳಿದರೂ ಅವಳನ್ನು ನೋಡಿ ನೀನು ಕೆಲಸ ಮಾಡ್ತೀಯಾ ಅಂತ ಆಡಿಕೊಳ್ಳುವವರೇ ಇದ್ರು ಹೊರತು ಅವಳ ಕಷ್ಟಾನ ಅರ್ಥ ಮಾಡಿಕೊಳ್ಳುವವರು ಯಾರೂ ಇರಲಿಲ್ಲ. ಹೀಗೆ ಹೋಗುತ್ತಾ ಆ ಊರಿನ ಜಮೀನ್ದಾರ ಅವಳಿಗೆ ದಾರಿಯಲ್ಲಿ ಸಿಗುತ್ತಾನೆ. ಆಗ ಚಿಟ್ಟೆ, ದನಿ ಅಪ್ಪನಿಗೆ ಕೆಲಸ ಮಾಡಲು ಆಗುವುದಿಲ್ಲ. ನಿಮ್ಮ ಮನೆಯಲ್ಲಿ ಏನಾದರೂ ಕೆಲಸ ಇದ್ದರೆ ಕೊಡಿ. ಯಾವ ಕೆಲಸ ಕೊಟ್ಟರೂ ನಾನು ಮಾಡ್ತೀನಿ. ನನಗೆ ದುಡ್ಡು ಬೇಡ. ಪ್ರತಿದಿನ ನನ್ನ ತಂದೆಗೆ ಏನಾದರೂ ತಿನ್ನಲು ಕೊಟ್ಟರೆ ಸಾಕು ಎಂದು ಕಣ್ಣೀರು ಇಡ್ತಾಳೆ. ಜಮೀನ್ದಾರನಿಗೆ ರಮೇಶ್ ಮೊದಲೇ ಗೊತ್ತಿದ್ದ. ಹಾಗೆ ಆ ಪುಟ್ಟ ಹುಡುಗಿನ ನೋಡಿ ಪಾಪನೂ ಅನಿಸುತ್ತದೆ. ಅದೇ ರೀತಿ ಸಂಬಳ ಇಲ್ಲದೆ ಕೆಲಸ ಮಾಡುವವಳು ಸಿಕ್ಕಿದಳು ಎಂದು ಖುಷಿನೂ ಆಗುತ್ತೆ.
ನಂತರ ಚಿಟ್ಟೆಯಲ್ಲಿ ನಾಳೆಯಿಂದ ಬೆಳಗ್ಗೆ ಮನೆ ಕೆಲಸ ಮಾಡಲು ಬರ್ತೀಯಾ, ಗುಡಿಸಬೇಕು, ನೆಲ ಒರೆಸಬೇಕು, ಬಟ್ಟೆ ಒಗೆಯಬೇಕು ಹಾಗೆ ಅಡುಗೆ ಕೂಡ ಮಾಡಬೇಕು. ನಿನ್ನ ಕೈಯಲ್ಲಿ ಸಾಧ್ಯ ಆಗುತ್ತಾ ಇಷ್ಟು ಕೆಲಸ ಮಾಡಲಿಕ್ಕೆ ಅಂದಾಗ ಚಿಟ್ಟೆ ಹ್ಞೂ ದನಿ, ನಾನು ಎಲ್ಲ ಕೆಲಸ ಮಾಡುತ್ತೇನೆ, ನಾಳೆ ಬೆಳಗ್ಗೆನೇ ಬರುತ್ತೇನೆ ಎಂದು ಹೇಳಿ ಖುಷಿಯಿಂದ ಮನೆಗೆ ನಡೆಯುತ್ತಾಳೆ. ಮನೆಗೆ ಬಂದು ಅಪ್ಪ ನನಗೆ ದನಿ ಕೆಲಸ ಕೊಟ್ರು, ಇನ್ನು ಮುಂದೆ ನೀನು ಯಾವುದರ ಬಗ್ಗೆಯೂ ಯೋಚನೆ ಮಾಡಬೇಡ ಅಂದಾಗ ರಮೇಶ್ ಓ ದೇವರೇ, ಆಡಿಕೊಂಡು ಶಾಲೆಗೆ ಹೋಗಬೇಕಾದ ಈ ಪ್ರಾಯದಲ್ಲಿ ನನ್ನ ಚಿಟ್ಟೆ ಎಷ್ಟು ಕಷ್ಟಪಡಬೇಕು ಎಂದು ದೇವರನ್ನು ದೂಷಿಸುತ್ತಾನೆ. ಮರುದಿನ ಬೆಳಗ್ಗೆ ಎದ್ದು ದನಿಗಳ ಮನೆಗೆ ಹೋಗಿ ಅಲ್ಲಿಂದ ರೊಟ್ಟಿ ಮಾಡಿ ತಂದು ತನ್ನ ತಂದೆಗೆ ತಿನ್ನಿಸಿ ಮತ್ತೆ ದನಿಗಳ ಮನೆಯತ್ತ ಹೆಜ್ಜೆ ಹಾಕುತ್ತಾಳೆ. ಬೇಗ ಬೇಗ ಕೆಲಸ ಮುಗಿಸಿ ಮಧ್ಯಾಹ್ನದ ಹೊತ್ತಿಗೆ ಅಲ್ಲಿಂದ ಊಟ ತೆಗೆದುಕೊಂಡು ತಂದೆಗೆ ಕೊಟ್ಟು ಮತ್ತೆ ಓಡ್ತಾ ಇದ್ಲು. ಪ್ರತಿದಿನ ಅವಳದ್ದು ಇದೇ ಕತೆ ಆಯ್ತು. ಒಂದು ದಿನ ದನಿಗಳ ಮನೆಗೆ ಅವನ ಮಗ ಅಂದರೆ ಹದಿನೈದು ವರ್ಷ ವಯಸ್ಸಿನ ಸುಶಾಂತ್ನ ಗೆಳೆಯರು ಬರುವವರಿದ್ದರು. ಹಾಗಾಗಿ ಅವರಿಗೆ ಸ್ಪೆಷಲ್ ಅಡುಗೆ ಊಟದ ವ್ಯವಸ್ಥೆ ಆಗಿತ್ತು. ಪಾಪ ಚಿಟ್ಟೆಗೆ ಅಲ್ಲಿ ತಯಾರಾಗಿದ್ದ ಊಟಾನ ನೋಡಿ ಆಸೆ ಆಗುತ್ತದೆ. ಎಷ್ಟಾದರೂ ಪುಟ್ಟ ಹುಡುಗಿ ಅಲ್ವಾ, ನಾನು ಚೆನ್ನಾಗಿ ತಿಂದು ಅಪ್ಪನಿಗೆ ತಗೊಂಡು ಹೋಗುವ ಯೋಚನೆ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಸುಶಾಂತ್ನ ಗೆಳೆಯರು ಬರ್ತಾರೆ. ಟೇಬಲ್ನ ಮೇಲೆ ಬಗೆ ಬಗೆಯ ಊಟ ಅವರಿಗಾಗಿ ರೆಡಿಯಾಗಿತ್ತು. ಊಟಾನ ಚಿಟ್ಟೆ ಬಡಿಸುತ್ತಿರಬೇಕಾದರೆ ಸುಶಾಂತ್ನ ಗೆಳೆಯರು ಅವನಲ್ಲಿ ಏನೋ ಬಾಲಕಾರ್ಮಿಕರನ್ನೆಲ್ಲ ಕೆಲಸಕ್ಕೆ ಇಟ್ಟುಕೊಂಡಿದ್ದೀರಾ, ನಿಮ್ಮಪ್ಪ ಬಲು ಹುಷಾರಾಗಿದ್ದಾನೆ ಅಂದಾಗ ಸುಶಾಂತ್ ಇವಕ್ಕೆಲ್ಲ ಸಂಬಳ ಕೊಡಬೇಕೆಂತಿಲ್ಲ, ಹೊಟ್ಟೆ ತುಂಬಿಸಿದರೆ ಸಾಕು ಎಂದು ತಮಾಷೆ ಮಾಡುತ್ತಾನೆ. ಆ ಹುಡುಗಿಯ ಮನಸ್ಸಿಗೆ ಎಷ್ಟು ನೋವಾಯಿತು ಅಂದ್ರೆ ಒಂದು ಮೂಲೆಯಲ್ಲಿ ಅಳುತ್ತಾ ನಿಲ್ಲುತ್ತಾಳೆ. ಎಲ್ಲರೂ ಯರ್ರಾ ಬಿರ್ರಿ ತಿಂದು ಹೊಟ್ಟೆ ತುಂಬಿಸಿ ಅಲ್ಪ ಸ್ವಲ್ಪ ಪ್ಲೇಟ್ನಲ್ಲಿ ಉಳಿಸಿದ್ದರು. ಅದನ್ನು ನೋಡಿದ ಚಿಟ್ಟೆ ಅಣ್ಣ ತಿನ್ನುವ ಅನ್ನನ ಬಿಸಾಡೋದು ತಪ್ಪು, ಪೂರ್ತಿಯಾಗಿ ಖಾಲಿ ಮಾಡಿ ಅಂದಾಗ ಸುಶಾಂತ್ ನೀನ್ಯಾರೇ ನಮಗೆ ಉಪದೇಶ ಕೊಡೋಕೆ, ನಿನ್ನ ಕೆಲಸ ಎಷ್ಟಿದೆ ಅಷ್ಟು ಮಾಡು ಎಂದು ಬೈಯುತ್ತಾನೆ. ಎಲ್ಲರೂ ಊಟ ಮಾಡಿ ಎದ್ದ ನಂತರ ಚಿಟ್ಟೆ ಉಳಿದ ಊಟಾನ ಅಪ್ಪನಿಗೆ ತೆಗೆದುಕೊಂಡು ಹೋಗಲು ತಟ್ಟೆಗೆ ಹಾಕುತ್ತಿರಬೇಕಾದರೆ ಅಲ್ಲಿಗೆ ಬಂದ ಸುಶಾಂತ್ ಏನೇ ನಿನಗೆ ನಿನ್ನ ತಂದೆಗೆ ತಿನ್ನಲು ಬಾಡೂಟನೇ ಬೇಕಾ, ಅಲ್ಲಿ ಫ್ರಿಜ್ನಲ್ಲಿ ನೆನ್ನೆ ತಂಗಳನ್ನ ಇದೆ ಅದನ್ನು ಕೊಡು ಹೋಗು ಎಂದು ಅವಳ ಕೈಯಿಂದ ಅನ್ನನ ಕಿತ್ತುಕೊಳ್ಳುತ್ತಾನೆ. ಪಾಪ ಹುಡುಗಿ ಬೇರೆ ದಾರಿ ಇಲ್ಲದೆ ತಂಗಳನ್ನ ತಗೊಂಡು ಹೋಗ್ತಾಳೆ. ಸುಶಾಂತ್ಗೆ ಚಿಟ್ಟೆನ ಕಂಡರೆ ಆಗ್ತಾ ಇರಲಿಲ್ಲ. ಅವಳನ್ನು ಹೇಗಾದರೂ ಮನೆಯಿಂದ ಹೊರಗೆ ಹಾಕಬೇಕೆಂದು ಅಂದುಕೊಳ್ಳುತ್ತಿದ್ದ. ಒಂದು ದಿನ ಅವಳು ಮನೆಗೆ ಊಟ ತೆಗೆದುಕೊಂಡು ಹೋಗುವ ಬ್ಯಾಗ್ನಲ್ಲಿ ಸುಶಾಂತ್ ತನ್ನ ಬಂಗಾರದ ಚೈನನ್ನು ಹಾಕ್ತಾನೆ. ನಂತರ ತಂದೆಯನ್ನು ಕರೆದು ನನ್ನ ಚೈನ್ ಕಳೆದು ಹೋಗಿದೆ ಅಂದಾಗ ಅವರು ಎಲ್ಲಿ ಹೋಗುತ್ತೆ, ಮನೆಯಲ್ಲೇ ಇರುತ್ತೆ, ಸರಿಯಾಗಿ ನೋಡು ಅಂತ ಹೇಳ್ತಾರೆ. ನಾನು ಎಲ್ಲ ಕಡೆ ಹುಡುಕಿದೆ ಎಲ್ಲೂ ಸಿಗಲಿಲ್ಲ. ನನಗೆ ಆ ಕೆಲಸದವಳ ಮೇಲೇನೆ ಡೌಟು. ಅವಳೇ ಕದ್ದಿರಬೇಕು ಅಂತ ಹೇಳ್ತಾ ಇರಬೇಕಾದರೆ ಚಿಟ್ಟೆ ಬ್ಯಾಗ್ ಹಿಡಿದುಕೊಂಡು ಹೊರಗೆ ಬರುತ್ತಾಳೆ. ತಕ್ಷಣ ಸುಶಾಂತ್ ಬ್ಯಾಗ್ನ ಅವಳ ಕೈಯಿಂದ ಕಿತ್ತುಕೊಂಡು ಅದರಲ್ಲಿ ಅವನೇ ಹಾಕಿದ್ದ ಸರನ ತೆಗೆದು ಅಪ್ಪನಿಗೆ ತೋರಿಸಿ ಇದಕ್ಕೇನು ಹೇಳ್ತೀರಪ್ಪ ಅಂತ ಕೇಳ್ತಾನೆ. ಪಾಪ ಚಿಟ್ಟೆಗೆ ಅದರ ಬಗ್ಗೆ ಅರಿವೇ ಇರುವುದಿಲ್ಲ. ದನಿಗಳು ಅವಳ ಜುಟ್ಟನ್ನು ಹಿಡಿದು ಏನೇ ಕಷ್ಟ ಅಂತ ಕೆಲಸ ಕೊಟ್ರೆ ಮನೆನೇ ದೋಚುತ್ತೀಯ ಅಂದಾಗ ಚಿಟ್ಟೆ ನನಗೆ ಏನೂ ಗೊತ್ತಿಲ್ಲ ಅಂತ ಅಳೋಕೆ ಶುರು ಮಾಡ್ತಾಳೆ. ನಂತರ ಅಪ್ಪ ಮಗ ಸೇರಿ ಅವಳನ್ನು ಮನೆಯಿಂದ ಹೊರಗೆ ಹಾಕುತ್ತಾರೆ. ಪಾಪ ಚಿಟ್ಟೆ ಅಳುತ್ತಾ ಮನೆಗೆ ಹೋಗಿ ಅಪ್ಪನ ಅಪ್ಪನಲ್ಲೇ ನಡೆದ ವಿಷಯವನ್ನು ವಿವರಿಸಿದ್ದಾಳೆ. ರಮೇಶ್ಗೆ ಅವಳನ್ನು ಸಮಾಧಾನ ಮಾಡುವುದು ಬಿಟ್ಟರೆ ಬೇರೆ ಯಾವ ದಾರಿನೂ ಇರಲಿಲ್ಲ.
ಮರುದಿನದಿಂದ ಚಿಟ್ಟೆ ಮತ್ತೆ ಕೆಲಸ ಹುಡುಕುತ್ತಾ ಊರು ಸುತ್ತುತ್ತಿದ್ದ ಸಂದರ್ಭದಲ್ಲೇ ಅವಳಿಗೆ ಅವಳ ಶಾಲೆಯ ಸುಧಾ ಟೀಚರ್ ಸಿಗ್ತಾರೆ. ಏನಮ್ಮ ಚೈತನ್ಯ, ಯಾಕೆ ಶಾಲೆಗೆ ಬರುತ್ತಿಲ್ಲ, ಏನಾದರೂ ತೊಂದರೆ ಇದೆಯಾ ಅಂದಾಗ ಚಿಟ್ಟೆ ತನ್ನ ತಂದೆಯ ಪರಿಸ್ಥಿತಿಯನ್ನು ಟೀಚರ್ ನಲ್ಲಿ ಹೇಳುತ್ತಾಳೆ. ನಂತರ ಸುಧಾ ಅವಳನ್ನು ಸಮಾಧಾನ ಮಾಡಿ, ನಾಳೆಯಿಂದ ನೀನು ಪ್ರತಿದಿನ ಸ್ಕೂಲ್ಗೆ ಬರಬೇಕು, ಹಾಗೆ ಇನ್ನು ಮುಂದೆ ನಿನಗೆ ಹಾಗೂ ನಿನ್ನ ಅಪ್ಪನಿಗೆ ಊಟದ ವ್ಯವಸ್ಥೆಯನ್ನು ನಾನು ಮಾಡುತ್ತೇನೆ ಎಂದಾಗ ಚಿಟ್ಟೆಯ ಖುಷಿಗೆ ಪಾರವೇ ಇರಲಿಲ್ಲ. ಆದರೂ ಚಿಟ್ಟೆ ಸ್ವಾಭಿಮಾನಿ, ಕೂತು ತಿನ್ನಲು ತಯಾರಿರಲಿಲ್ಲ. ಹಾಗಾಗಿ ಶಾಲೆಯಿಂದ ಬಂದು ಟೀಚರ್ ಅಮ್ಮನ ಮನೆಯ ಕೆಲಸ ಮಾಡ್ತಾ ಇದ್ಲು. ದೇವರ ದಯೆಯಿಂದ ಎಲ್ಲಾನು ಸುಗಮವಾಗಿ ಸಾಗುತ್ತಿತ್ತು. ಒಂದು ದಿನ ಸಂಜೆ ಟೀಚರಮ್ಮ ಮನೆಗೆ ಹೋಗ್ತಾ ಇರಬೇಕಾದರೆ ದಾರಿಯಲ್ಲಿ ಸುಶಾಂತ್ ಸಿಗ್ತಾನೆ. ಚಿಟ್ಟೆ ಸುಶಾಂತ್ ನ ಪರಿಸ್ಥಿತಿ ನೋಡಿ ಅಲ್ಲೇ ದಂಗಾಗಿ ನಿಂತು ಬಿಡ್ತಾಳೆ. ಹರಕಲು ಬಟ್ಟೆ ಹಾಕಿ ಕೈಯಲ್ಲಿ ತಟ್ಟೆ ಹಿಡಿದು ಭಿಕ್ಷೆ ಬೇಡ್ತಾ ಇದ್ದ. ಚಿಟ್ಟೆ ಅವನ ಹತ್ತಿರ ಹೋಗಿ, ಅಣ್ಣ ಯಾಕೆ ನೀವು ಈ ತರ ಇದ್ದೀರಾ, ಏನಾಯ್ತು ಅಂದಾಗ ಸುಶಾಂತ್, ನಾನು ನಿನ್ನನ್ನು ಮೋಸದಿಂದ ಮನೆಯಿಂದ ಹೊರಗೆ ಹಾಕಿದೆ, ಅದರ ಕರ್ಮಾನೇ ಇವಾಗ ನಾನು ಅನುಭವಿಸುತ್ತಾ ಇದ್ದೇನೆ. ಅಪ್ಪ ಜೂಜು ಕಟ್ಟಿ ಎಲ್ಲಾನು ಕಳೆದುಕೊಂಡರು, ಅವಮಾನ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡರು. ತುಂಬಾನೇ ಸಾಲ ಮಾಡಿದ್ದರಿಂದ ಸಾಲಗಾರರು ಮನೆಯನ್ನ ಜಪ್ತಿ ಮಾಡ್ಬಿಟ್ರು. ನನಗೆ ಇವಾಗ ನನ್ನವರು ಅಂತ ಯಾರು ಇಲ್ಲ. ಹಣ ಇದ್ದಾಗ ಗೆಳೆಯರು ಎಲ್ಲ ಮನೆಗೆ ಬರ್ತಾ ಇದ್ರು. ಇವಾಗ ಯಾರು ನನ್ನನ್ನು ಸತ್ತಿದ್ದೀಯಾ ಅಥವಾ ಬದುಕಿದ್ದೀಯಾ ಅಂತ ಇಣುಕಿ ನೋಡಲು ಕೂಡ ಬರುತ್ತಾ ಇಲ್ಲ ಎಂದು ಕಣ್ಣೀರಿಡುತ್ತಾನೆ. ಆಗ ಚಿಟ್ಟೆ, ನಿನ್ನ ಜೊತೆ ನಾನಿದ್ದೇನೆ ಅಣ್ಣ ಅಂತ ಹೇಳಿ ಅವನ ಕೈ ಹಿಡಿದು ಟೀಚರಮ್ಮನ ಮನೆಗೆ ಕರೆದುಕೊಂಡು ಹೋಗಿ ಅವರಲ್ಲಿ ನಡೆದ ವಿಷಯವನ್ನು ಹೇಳಿದಾಗ ಟೀಚರ್ ಅವನನ್ನು ಕೂಡ ಶಾಲೆಗೆ ಸೇರಿಸುತ್ತಾರೆ. ನಂತರ ಚಿಟ್ಟೆ ಅವನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ತನ್ನ ಸ್ವಂತ ಅಣ್ಣನ ರೀತಿ ನೋಡಿಕೊಳ್ಳುತ್ತಾಳೆ. ರಮೇಶ್ ಕೂಡ ನನಗೆ ಒಬ್ಬ ಮಗ ಸಿಕ್ಕಿದ, ಚಿಟ್ಟೆಗೆ ಅಣ್ಣ ಸಿಕ್ಕಿದ ಎಂದು ಖುಷಿ ಪಡುತ್ತಾನೆ. ಸುಶಾಂತ್ ಕೂಡ ಅಷ್ಟೇ ಇಬ್ಬರಲ್ಲಿಯೂ ಕ್ಷಮೆ ಕೇಳಿ ಅವರನ್ನು ತಂದೆ ಹಾಗೂ ತಂಗಿಯ ಸ್ಥಾನದಲ್ಲಿ ಪೂಜಿಸುತ್ತಾನೆ. ಮಿತ್ರರೇ, ನಾವು ಯಾರಿಗಾದರೂ ಒಳ್ಳೆಯದು ಮಾಡಿದರೆ ಅಥವಾ ಒಳ್ಳೆಯದು ಬಯಸಿದರೆ ನಮಗೂ ಒಳ್ಳೆಯದಾಗುತ್ತದೆ. ಅದರ ಬದಲು ಕೆಟ್ಟದು ಬಯಸಿದರೆ ಕರ್ಮ ನಮ್ಮನ್ನು ಯಾವತ್ತೂ ಬಿಡುವುದಿಲ್ಲ.